ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಈ ವಿಡಿಯೋ ತುಂಬ ಅತಿ ಪ್ರಮುಖವಾದಂತಹ ವಿಡಿಯೋ. ಇದು ಕಾರ್ಮಿಕರ ಕಾರ್ಡ್ ಇದ್ದವರಿಗೆ ಯಾವ್ಯಾವ ಸೌಲಭ್ಯಗಳು ಸಿಗ್ತದೆ, ನೀವು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ಬೇಕು, ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಇದನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ನಿಮಗೆ ದುಡ್ಡು ಸೌಲಭ್ಯಗಳು ಬೇಕು ಅಂದರೆ ಇದು ಎಲ್ಲರೂ ಕೂಡ ತಗೊಳ್ತಾ ಇದ್ದಾರೆ ಇಂತಹ ಸೌಲಭ್ಯಗಳನ್ನು. ಮುಂದೆ ನೋಡಿ, ಕರ್ನಾಟಕ ಸರ್ಕಾರ ಈ ಕರ್ನಾಟಕ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಒಂದು ಕಲ್ಯಾಣ ಮಂಡಳಿ ಏನು ಮಾಡ್ತಿದೆ ಅಂದರೆ ಅನೇಕ ಕಾರ್ಮಿಕ ಕಲ್ಯಾಣ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರ್ತಾ ಇದೆ. ಹಾಗಾಗಿ ಅದಕ್ಕಾಗಿ ಕಡ್ಡಾಯವಾಗಿ ಏನು ಮಾಡಬೇಕು, ನೀವು ಕಾರ್ಮಿಕರು ನೋಂದಣಿ ಮಾಡಿಕೊಳ್ಬೇಕು, ಹೌದಾ? ಇದು ಮೇನ್ ಇಂಪಾರ್ಟೆಂಟ್. ಹಾಗಾದರೆ ಲೇಬರ್ ಕಾರ್ಡ್ ಸ್ಕೀಮ್ ಅಂದರೆ ಲೇಬರ್ ಕಾರ್ಡ್ ಇದ್ದವರಿಗೆ ಯಾವ ಯಾವ ಯೋಜನೆಗಳು ಯೋಜನೆಗಳನ್ನು ಸೌಲಭ್ಯವನ್ನು ಪಡಿಬಹುದು ನೀವು, ಬನ್ನಿ ನೋಡೋಣ ಬನ್ನಿ. ಅಂದರೆ ನೀವು ಕಾರ್ಮಿಕರ ಒಂದು ಕಾರ್ಡ್ ಇದ್ದರೆ ಮಾತ್ರ ಈ ಸೌಲಭ್ಯಗಳು ನಿಮಗೆ ಬರ್ತದೆ. ಹಾಗಾದರೆ ಯಾವ ಯಾವ ಸೌಲಭ್ಯಗಳಂದರೆ, ಕಾರ್ಮಿಕರ ಕಾರ್ಡ್ ಏನಾದರೂ ಹೊಂದಿ ನಿಮ್ಗೇನಾದರೂ ಅಪಘಾತ ಆಗಿಬಿಟ್ರೆ ನಿಮಗೆ ಪರಿಹಾರ ನೀಡುತ್ತೆ ಸರ್ಕಾರ. ಕಾರ್ಮಿಕರ ಕಾರ್ಡ್ ಇದ್ದವರು ಏನಾದರೂ ಅಪಘಾತಕ್ಕೀಡಾದರೆ ನಿಮಗೇನು ಸಿಗುತ್ತೆ? ಪರಿಹಾರ ಸಿಗುತ್ತೆ. ಇದು ಮೇನ್ ಇಂಪಾರ್ಟೆಂಟು. ನೆಕ್ಸ್ಟು, ಈ ಕಾರ್ಮಿಕರ ಕಾರ್ಡ್ ಇದ್ದವರಿಗೆ ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ ಸಿಗುತ್ತೆ. ವೈದ್ಯಕೀಯ ವೆಚ್ಚ ಸಹಾಯಧನ, ನಿಮಗೇನಾದರೂ ಅಲ್ಪ ಸ್ವಲ್ಪ ಆರಾಮಿಲ್ಲ ಅಂದರೂ ಕೂಡ ನಿಮಗೆ ವೈದ್ಯಕೀಯ ವೆಚ್ಚವನ್ನು ಕೊಡ್ತಾರೆ. ನೆಕ್ಸ್ಟು, ತಾಯಿ ಮಗು ಸಹಾಯ ಹಸ್ತ, ಅಂದರೆ ತಾಯಿ ಮತ್ತು ಮಗುವಿಗೆ ಸಹಾಯ ಹಸ್ತವನ್ನು ನೀಡುತ್ತೆ ಸರ್ಕಾರ. ಯಾರಿಗೆ? ಆ ಲೇಬರ್ ಕಾರ್ಡ್ ಇದ್ದವರಿಗೆ. ಯಾರಿಗೆ? ಲೇಬರ್ ಕಾರ್ಡ್, ಕಾರ್ಮಿಕರ ಕಾರ್ಡ್ ಇದ್ದವರಿಗೆ. ನೆಕ್ಸ್ಟು, ಪಿಂಚಣಿ ಮುಂದುವರಿಕೆ. ಪಿಂಚಣಿ ಮುಂದುವರಿತಾ ಇರ್ತದೆ. ಯಾರು ಲೇಬರ್ ಕಾರ್ಡ್ ಇರುತ್ತೆ ನೋಡಿ, ಅವರಿಗೆ ಪಿಂಚಣಿ ಏನಾಗ್ತಾ ಇರ್ತದೆ? ಮುಂದುವರಿತಾ ಇರ್ತದೆ. ಹೆರಿಗೆ ಸೌಲಭ್ಯ ಮತ್ತು ಮೇನ್ ಇಂಪಾರ್ಟೆಂಟ್ ಇದು, ಕಾರ್ಮಿಕರ ಒಂದು ಕಾರ್ಡ್ ಇದ್ದಂತಹ ಮಹಿಳೆಯರಿಗೆ ಹೆರಿಗೆ ಸೌಲಭ್ಯ ಸಿಗುತ್ತೆ. ಒಂದು ವೇಳೆ ಹೆಣ್ಣು ಮಗು ಹುಟ್ಟಿದರೆ ಮೂವತ್ತು ಸಾವಿರ ರೂಪಾಯಿ ಬರುತ್ತೆ, ಗಂಡು ಮಗು ಹುಟ್ಟಿದರೆ ಇಪ್ಪತ್ತು ಸಾವಿರ ರೂಪಾಯಿದ ಒಂದು ಸಹಾಯಧನ ಸಿಗುತ್ತೆ. ದುರ್ಬಲತೆ ಮತ್ತು ಪಿಂಚಣಿ ಸೌಲಭ್ಯ ಸಿಗುತ್ತೆ. ಶೈಕ್ಷಣಿಕ ಸಹಾಯಧನ ಸಿಗುತ್ತೆ.
ನಿಮ್ಮದೇನಾದರೂ ಲೇಬರ್ ಕಾರ್ಡ್ ಇದ್ದು ನಿಮ್ಮ ಮಕ್ಕಳಿಗೆ ಒಂದು ಶೈಕ್ಷಣಿಕ ಸಹಾಯಧನ ಸಿಗುತ್ತೆ, ನೆನ್ಪಿಟ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು, ಹೌದಾ? ಸ್ಕಾಲರ್ಶಿಪ್ ರೀತಿಯಲ್ಲಿ ನಿಮಗೇನು ಸಿಗುತ್ತೆ? ದುಡ್ಡು ಸಹಾಯಧನ ಸಿಗುತ್ತೆ. ಇದು ಮೇನ್ ಇಂಪಾರ್ಟೆಂಟು. ಇದೆಲ್ಲ ನಿಮಗೆ ಕಾರ್ಮಿಕರ ಒಂದು ಕಾರ್ಡ್ಗಳಿಗೆ ಸೌಲಭ್ಯಗಳು ಇನ್ನೂ ಇದ್ದಾವೆ. ಮತ್ತೆ ಯಾವ ಯಾವ ಸೌಲಭ್ಯ ಸಿಗುತ್ತೆ ಅನ್ನೋದು ನೋಡೋಣ. ಅಂತ್ಯಕ್ರಿಯೆ ವೆಚ್ಚ ಅಂದರೆ ಯಾರಾದರೂ ಅವರಿಗೆ ಸತ್ತವರು ಒಂದು ವೇಳೆ ಕಾರ್ಮಿಕರ ಕಾರ್ಡ್ ಹೊಂದಿದರೆ ಅವರ ಅಂತ್ಯಕ್ರಿಯೆಗೆ ಎಷ್ಟು ವೆಚ್ಚ ಆಗಿರುತ್ತೆ ನೋಡಿ, ಆ ವೆಚ್ಚ ಹಣವನ್ನು ಸರ್ಕಾರ ಭರಿಸುತ್ತೆ. ನೆಕ್ಸ್ಟ್ ಮದುವೆ ಸಹಾಯಧನ, ಇದು ಇಂಪಾರ್ಟೆಂಟ್. ಮೊದಲು ಅರವತ್ತು ಸಾವಿರ ರೂಪಾಯಿ ಸಿಗ್ತಾಯಿತ್ತು. ಇವಾಗ ಇತ್ತೀಚಿನ ದಿನಗಳಲ್ಲಿ ಮದುವೆ ಆದಮೇಲೆ ನೀವು ಏನಾದರೂ ಕಾರ್ಮಿಕರ ಕಾರ್ಡ್ ಇದ್ದರೆ ನಿಮಗೆ ಎಪ್ಪತ್ತು ಸಾವಿರ ನಿಮಗೆ ಸಹಾಯಧನ ಸರ್ಕಾರ ನಿಮಗೆ ನೀಡುತ್ತೆ. ನೀವು ಗಂಡಿನ ಕಡೆದವರು ತಗೊಳ್ಬೋದು, ಹೆಣ್ಣಿನ ಕಡೆದವರು ತಗೊಳ್ಬೋದು. ಆಲ್ರೆಡಿ ನಾನು ತಗೊಂಡಿದ್ದಂತಹ ಉದಾಹರಣೆ ಇದೆ, ನಾನು ತಗೊಂಡಿದ್ದೀನಿ, ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ನಾನೇ ಉದಾಹರಣೆ ಇದ್ದೀನಿ. ಹಾಗಾಗಿ ನೀವು ಎಪ್ಪತ್ತು ಸಾವಿರ ನಿಮಗೆ ಸಿಗುತ್ತೆ. ಓಕೆ, ನೆಕ್ಸ್ಟು ವೈದ್ಯಕೀಯ ಸಹಾಯಧನ, ವೈದ್ಯಕೀಯ ಸಹಾಯಧನ ಕೂಡ ನಿಮಗೆ ಸಿಗುತ್ತೆ. ನೆಕ್ಸ್ಟು ಪಿಂಚಣಿ ಸೌಲಭ್ಯ, ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ಸಿಗುತ್ತೆ, ಉಚಿತ ಸಾರಿಗೆ ಬಸ್ ಸಿಗುತ್ತೆ, ಬಸ್ ಪಾಸ್, ಉಚಿತ ಸಾರಿಗೆ ಬಸ್ ಪಾಸ್ ಸೌಲಭ್ಯ ಕೂಡ ನಿಮಗೆ ಸಿಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡೋಣ ಬನ್ನಿ. ಲೇಬರ್ ಕಾರ್ಡ್ ಅಂದರೆ ಈ ಲೇಬರ್ ಕಾರ್ಡ್ ಕರ್ನಾಟಕ ಅರ್ಹತೆ ನೋಡೋಣ. ಅಂದರೆ ನೀವೊಂದು ಲೇಬರ್ ಕಾರ್ಡ್ ನಿಮಗೆ ಬೇಕು ಅಂದರೆ ಯಾವ ರೀತಿ ಅರ್ಹತೆ ಇರಬೇಕು ನಿಮಗೆ, ಯಾರಿಗೆ ಇದು ಲೇಬರ್ ಕಾರ್ಡ್ ಸಿಗುತ್ತೆ ಅಂದರೆ ನೋಂದಣಿ ವರ್ಷದಲ್ಲಿ ಅಂದರೆ ತೊಂಬತ್ತು ದಿನಗಳ ಉದ್ಯೋಗ ದೃಢೀಕರಣ ಪತ್ರ ಇರಬೇಕು ನಿಮ್ಮ ಹತ್ತಿರ. ಅರ್ಜಿದಾರ ಹಾಗೂ ಅವಲಂಬಿತರ ಆಧಾರ್ ಕಾರ್ಡ್ ಪ್ರತಿ ಇರಬೇಕು. ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ ಪ್ರತಿ ಇರಬೇಕು. ಅರ್ಜಿದಾರರ ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ದೂರವಾಣಿ ಸಂಖ್ಯೆ ಲಿಂಕ್ ಇರಬೇಕು. ಆಗ ನೀವು ಆಧಾರ್ ಕಾರ್ಡನ್ನು ಈಜಿಯಾಗಿ ಏನು ಮಾಡು ಇದು ಲೇಬರ್ ಕಾರ್ಡನ್ನು ನೀವು ಈಸಿಯಾಗಿ ತಗೊಳ್ಬೋದು, ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ವಯೋಮಿತಿ ಎಷ್ಟಿರುತ್ತೆ? ನೀವು ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂದರೆ ಯಾವ ರೀತಿಯಲ್ಲಿ ವಯೋಮಿತಿ ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟ ವ್ಯಕ್ತಿಯಾಗಿರಬೇಕು, ಏಜ್ ಆಗಿರಬೇಕು, ಅಬೋವ್ ಏಯ್ಟೀನ್ ಇಯರ್ಸ್ ಇರಬೇಕು, ಬಿಲೋ ಸಿಕ್ಸ್ಟಿ ಇಯರ್ಸ್ ಅಂದರೆ ಅರುವತ್ತು ವರ್ಷದ ಒಳಗಡೆ ನೀವು ಇರಬೇಕಾಗತ್ತೆ. ಓಕೆ.
ನೆಕ್ಸ್ಟ್ ನೋಡೋಣ ಬನ್ನಿ. ಇದು ಮೇನ್ ಇಂಪಾರ್ಟೆಂಟ್ ವಯೋಮಿತಿ.